ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ರಾಮಚಂದ್ರ ಬಾದಾಮಿ. ಆರೋಗ್ಯವೇ ಭಾಗ್ಯ, ಹೆಲ್ತ್ is wealth ಎನ್ನುವುದನ್ನು ಸಾಕಾರಪಡಿಸಲು ಹಾಗೂ ಜನಸಾಮಾನ್ಯರಿಗೆ ಆರೋಗ್ಯದ ಬಗ್ಗೆ ಅರಿವು ನೀಡಲು IMA shivamogga ವತಿಯಿಂದ ಹಮ್ಮಿಕೊಂಡಿರುವ ಈ ಆರೋಗ್ಯ ಮಾಲಿಕೆ ಕಾರ್ಯಕ್ರಮದಲ್ಲಿ ಇಂದಿನ ಸಂಚಿಕೆಯಲ್ಲಿ ನಾವು ಒಂದು ಸಾಮಾನ್ಯವಾಗಿ ಕಂಡುಬರುವ ಕೀಲು ಮತ್ತು ಮೂಳೆ ಸಮಸ್ಯೆಯ ಬಗ್ಗೆ ತಿಳಿದುಕೊಳ್ಳೋಣ. ಇದೇ ಸಂಧಿವಾತ ಅಥವಾ ಇಂಗ್ಲೀಷಲ್ಲಿ ಇದನ್ನು ಇನ್ಫ್ಲಮೇಟರಿ ಆರ್ಥರೈಟಿಸ್ ಅಂತ ಸಹ ಹೇಳ್ತಾರೆ. ಇದರ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಮ್ಮೊಂದಿಗೆ ಇಂದು shivamogga ನಗರದ ಖ್ಯಾತ ಹಾಗೂ ಹಿರಿಯ ಕೀಲು ಮತ್ತು ಮೂಳೆ ತಜ್ಞರಾದ ಡಾಕ್ಟರ್ ಶ್ರೀಕಾಂತ್ ಆರ್ ಅವರು ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈ ಸಂಧಿವಾತ ಅನ್ನೋದು ತುಂಬ ಫ್ರೀಕ್ವೆಂಟಾಗಿ ಬಳಸುವ ಪದ. ಎಲ್ಲವುದಕ್ಕೂ ಈಗ ಒಂದು ಕಡೆ ಜಾಯಿಂಟ್ ಪೇನ್, ಒಂದು ಕಡೆ ಕೀಲು ನೋವು ಬಂತು ಅಂದ ಕೂಡಲೇ ಸರ್ ನಂಗೆ ಸಂಧಿವಾತ ಇದೆಯೇ ಅಂತ ಕೇಳ್ತಾರೆ. ಸರ್, ಈ ಸಂಧಿವಾತ ಎಂದರೆ ಏನು ಸರ್?
ಸಂಧಿವಾತ ಎಂದರೆ ಒಬ್ಬ ವ್ಯಕ್ತಿಯ ಕೀಲಿಗೆ ನೋವು, ಊತ ಮತ್ತು ಸೆಟೆತ ಅಂದರೆ ಸ್ಟಿಫ್ನೆಸ್ ಉಂಟು ಮಾಡುವಂಥ ಕಾಯಿಲೆಗೆ ಸಂಧಿವಾತ ಅಂತ ಹೇಳ್ತೇವೆ.
ಸರ್, ಈ ಸಂಧಿವಾತ ಎನ್ನುವುದು ಒಂದೇ ಕಾಯಿಲೆಯೇ ಅಥವಾ ಇದರಲ್ಲಿ ವಿಧಗಳಿದೆಯೇ ಸರ್?
ಸಂಧಿವಾತದಲ್ಲಿ ಬಹಳಷ್ಟು ವಿಧಗಳಿದೆ, ನೂರಾರು ವಿಧಗಳಿದೆ. ಆದರೆ ಸಾಮಾನ್ಯವಾಗಿ ನಾವು ನೋಡುವಂತಹ ಕೆಲವು ಸಂಧಿವಾತಗಳ ಬಗ್ಗೆ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ರುಮಟಾಯ್ಡ್ ಆರ್ಥರೈಟಿಸ್ ಅಂದರೆ ಆಟೋಇಮ್ಯೂನ್ ಆರ್ಥರೈಟಿಸ್ ಅಂತ ಕೂಡ ಹೇಳ್ತಾರೆ. ಅಂದರೆ ನಮ್ಮ ದೇಹದಲ್ಲಿರುವಂತಹ ರೋಗ ನಿರೋಧಕ ಶಕ್ತಿಗಳೇ ನಮ್ಮ ಕೀಲನ್ನು ತೊಂದರೆ ಮಾಡುವಂತಹ ಈ ಕಾಯಿಲೆಗೆ ರುಮಟಾಯ್ಡ್ ಆರ್ಥರೈಟಿಸ್ ಅಂತ ಹೇಳ್ತಾರೆ, ರುಮಟಾಯ್ಡ್ ಸಂಧಿವಾತ ಅಂತ ಹೇಳ್ತಾರೆ. ಇದು ಸಾಮಾನ್ಯವಾಗಿ 30ರಿಂದ 50 ವಯಸ್ಸಿನ ಹೆಂಗಸರಲ್ಲಿ ಜಾಸ್ತಿಯಾಗಿ ಕಾಣಿಸಿಕೊಳ್ಳುತ್ತದೆ. ಇದರಲ್ಲಿ ಸಾಮಾನ್ಯವಾಗಿ ಆ ಸಂಧಿವಾತ ಇರುವಂತಹ ವ್ಯಕ್ತಿಗೆ ಎರಡೂ ಪಾದದ ಕೀಲುಗಳು, ಎರಡೂ ಕೈಯಲ್ಲಿರುವಂಥ ಸಣ್ಣ ಸಣ್ಣ ಕೀಲುಗಳಲ್ಲಿ ತೊಂದರೆಯುಂಟಾಗಿ ಅವರು ಬೆಳಿಗ್ಗೆ ಎದ್ದಾಗ ಎರಡೂ ಪಾದ ಅಥವಾ ಎರಡೂ ಕೈಗಳಲ್ಲಿ ಸಣ್ಣ ಕೀಲಿನಲ್ಲಿ ಊತ, ನೋವು ಕಾಣಿಸ್ಕೊಳ್ತದೆ. ಈ ನೋವು ಸುಮಾರು ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ತನಕ ಇರ್ತದೆ. ಆ ನಂತರ ಸ್ವಲ್ಪ ಕಡಿಮೆ ಆಗ್ತದೆ. ಇದಕ್ಕೆ ನಾವು ರುಮಟಾಯ್ಡ್ ಸಂಧಿವಾತ ಅಂತ ಹೇಳ್ತೇವೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ವೈರಲ್ ಫೀವರ್ಗಳು ಮತ್ತು ಬ್ಯಾಕ್ಟೀರಿಯಲ್ ಫೀವರ್ಗಳು ಬಹಳ ಸಾಮಾನ್ಯವಾಗಿ ಕಾಣಿಸ್ಕೊಳ್ತಾ ಇದ್ದೆ. ನಿಮಗೆಲ್ಲ ತಿಳಿದ ಹಾಗೆ ಈಗಿನ ಕಾಲದಲ್ಲಿ ಬಂದಿರುವಂತಹ ಚಿಕನ್ ಗುನ್ಯಾ, ಡೆಂಗ್ಯೂ ಜ್ವರ ಅಥವಾ ಕೋವಿಡ್-19 ಜ್ವರ, ಈ ತರಹದ ಕೆಲವು ವೈರಲ್ ಫೀವರ್ ಬಂದು ಹೋದಾಗ ಕೂಡ ಒಬ್ಬ ವ್ಯಕ್ತಿಗೆ ಸಂಧಿವಾತ ಬರುವ ಸಾಧ್ಯತೆ ಇರುತ್ತದೆ. ಹಾಗೆಯೇ ಬ್ಯಾಕ್ಟೀರಿಯಲ್ ಫೀವರ್ ಒಂದು ಮೂತ್ರನಾಳದ ಸೋಂಕಿನಿಂದ ಆಗಿರ್ಬೋದು, ಇಲ್ಲ ಹೊಟ್ಟೆಯಲ್ಲಿ ಯಾವುದೋ ಒಂದು ಡಿಸೆಂಟ್ರಿ ಆಗಿರ್ಬೋದು, ಅತಿಸಾರ ಇರ್ಬೋದು. ಈ ಕಾಯಿಲೆಗಳು ಬಂದು ಹೋದ ನಂತರವೂ ಕೂಡ ಸಂಧಿವಾತ ಇರುವ ಸಾಧ್ಯತೆ ಇರುತ್ತದೆ. ಮತ್ತೊಂದು ಸಂಧಿವಾತ ಅಂದರೆ ಸೋರಿಯಾಟಿಕ್ ಆರ್ಥರೈಟಿಸ್, ಅಂದರೆ ಇದು ಒಂದು ಸ್ಕಿನ್ ಪ್ರಾಬ್ಲಮ್, ಚರ್ಮದ ಕಾಯಿಲೆ. ಈ ಕಾಯಿಲೆ ಬಂದಂತಹ ವ್ಯಕ್ತಿಗಳಲ್ಲಿಯೂ ಕೂಡ ಸಂಧಿವಾತವನ್ನು ನಾವು ನೋಡ್ತೇವೆ. ಮತ್ತೊಂದು ಸಂಧಿವಾತ ಅಂದರೆ ಗೌಟ್ ಅಂತ ಹೇಳ್ತೇವೆ. ಗೌಟ್ ಅಂದರೆ ದೇಹದಲ್ಲಿ ಯೂರಿಕ್ ಆಸಿಡ್ ಪ್ರಮಾಣವು ಜಾಸ್ತಿ ಆದಾಗ ಅದು ಪಾದದಲ್ಲಿರುವಂಥ ಕೀಲುಗಳಲ್ಲಿ ತನ್ನ ಪ್ರಾಬ್ಲಮನ್ನು ತೋರಿಸ್ತದೆ. ಸೊ ಈ ರೀತಿ ಇರುವ ವ್ಯಕ್ತಿಯು ಅವರು ರಾತ್ರಿ ಆರಾಮಾಗಿ ಮಲಗಿ ಇರ್ತಾನೆ. ಬೆಳಿಗ್ಗೆ ಎದ್ದಾಗ ಅವನಿಗೆ ಪಾದದಲ್ಲಿನ ಹೆಬ್ಬೆಟ್ಟಿನಲ್ಲಿರುವಂಥ ಕೀಲುಗಳಲ್ಲಿ ಬಾವು ನೋವು ಕಾಣಿಸ್ಕೊಳ್ತದೆ. ಇದರ ನಂತರ ಬರುವಂಥ ಸಂಧಿವಾತ ಅಂದರೆ ಬೆನ್ನಿನ ಸೊಂಟದ ಕೀಲುಗಳಲ್ಲಿ ಕಾಣಿಸಿಕೊಳ್ಳುವಂತಹ ಒಂದು ವಾತ. ಇದಕ್ಕೆ ನಾವು ಆ್ಯಂಕ್ಲೋಸಿಂಗ್ ಸ್ಪಾಂಡಿಲೈಟಿಸ್ ಅಂತ ಹೇಳ್ತೇವೆ. ಮತ್ತು ಮಕ್ಕಳಲ್ಲಿ ಸಣ್ಣ ವಯಸ್ಸಿನಲ್ಲಿ ಕಾಣುವಂತಹ ಒಂದು ಸಂಧಿವಾತಕ್ಕೆ ರುಮ್ಯಾಟಿಕ್ ಫೀವರ್ ಅಂತೇವೆ, ಅದಕ್ಕೆ ಸಂಧಿವಾತ ಜ್ವರ ಅಂತೇವೆ. ಎಲ್ಲ ಕಾಯಿಲೆಗಳಿಗೂ ಕೆಲವು ನಿರ್ದಿಷ್ಟವಾದ ವಯಸ್ಸುಗಳಿರ್ತದೆ. ಆ ವಯಸ್ಸಿನ ಮೇಲೆ ಕೂಡ ನಾವು ಒಂದು ಸಂಧಿವಾತ ಕಾಯಿಲೆಯನ್ನು ಪತ್ತೆ ಮಾಡ್ಬೋದು.
ಧನ್ಯವಾದಗಳು ಸರ್ ಇನ್ಫಾರ್ಮೇಷನಿಗೆ. ಸರ್, ಈಗ ಸಾಮಾನ್ಯವಾಗಿ ಒಂದು ಕೀಲು ನೋವು ಬರ್ತಾ ಇದೆ, ಮೂಳೆ ಸಮಸ್ಯೆ ಬರ್ತಾ ಇದೆ ಅಂದ ತಕ್ಷಣ ವಯಸ್ಸಾದವರಲ್ಲಿ ಹೆಚ್ಚು ಅಂತ ಎಲ್ಲರ ಭಾವನೆ. ಸೊ ಈ ಸಂಧಿವಾತ ಎನ್ನುವುದು ಏನಾದರೂ ಒಂದು ಏಜ್ ಸ್ಪೆಸಿಫಿಕ್ ಆಗಿ ಏನಾದರೂ ಇರುತ್ತೆ ಸರ್? ವಯಸ್ಸಿನ ಒಂದು ವಯಸ್ಸಲ್ಲಿ ಹೆಚ್ಚು, ಒಂದು ವಯಸ್ಸಲ್ಲಿ ಕಡಿಮೆ, ಹಾಗೇನಾದರೂ ಇರುತ್ತಾ ಸರ್ ಇದರಲ್ಲಿ?
ಸಾಮಾನ್ಯವಾಗಿ ಕೆಲವು ಸಂಧಿವಾತಗಳು ಅಂದರೆ ಇದಕ್ಕೆ ಪರ್ಟಿಕ್ಯುಲರ್ ವಯಸ್ಸಂತ ಇಲ್ಲ, ಇದೇ ವಯಸ್ಸಲ್ಲಿ ಕಾಣಿಸ್ಕೊಳ್ಬೇಕು ಅಂತಲೂ ಇಲ್ಲ. ನಾನು ಆಗಲೇ ಹೇಳಿದ ರೀತಿಯಲ್ಲಿ ರುಮಟಾಯ್ಡ್ ಸಂಧಿವಾತವು 30ರಿಂದ 50 ವಯಸ್ಸಿನ ಮಹಿಳೆಯರಲ್ಲಿ ಜಾಸ್ತಿ ಕಾಣಿಸಿಕೊಳ್ಳುತ್ತದೆ. ಆ್ಯಂಕ್ಲೋಸಿಂಗ್ ಸ್ಪಾಂಡಿಲೈಟಿಸ್ಸು 25ರಿಂದ 50 ವಯಸ್ಸಿನ ಗಂಡಸರಲ್ಲಿ ಕಾಣಿಸ್ಕೊಳ್ತದೆ. ಸೋರಿಯಾಟಿಕ್ ವಾತವು ಯಾರಲ್ಲಾದರೂ ಕಾಣಿಸ್ಕೊಳ್ಬೋದು. ಅದೇ ರೀತಿ ಗೌಟ್ ಆರ್ಥರೈಟಿಸು ಸಾಮಾನ್ಯವಾಗಿ ಗಂಡಸರಲ್ಲಿ ಕಾಣಿಸ್ಕೊಳ್ಳುತ್ತದೆ. ಯಾಕೆಂದರೆ ಗೌಟ್ ಅನ್ನೋ ಒಂದು ಕಂಡೀಷನ್ನು ಹೆಂಗಸರಲ್ಲಿ ಮುಟ್ಟು ನಿಲ್ಲುವವರೆಗೆ ಕಾಣಿಸಿಕೊಳ್ಳುವುದಿಲ್ಲ. ಅಂದರೆ ಯೂರಿಕ್ ಆ್ಯಸಿಡ್ ಪ್ರಮಾಣ ಅವರಲ್ಲಿ ಜಾಸ್ತಿ ಆಗೋದಿಲ್ಲ. ಆ ಮುಟ್ಟಿನ ಕ್ರಿಯೆ ನಿಂತ ನಂತರವೇ ನಾವು ಹೆಂಗಸರಲ್ಲಿ ಗೌಟ್ ಬಂದಿರಬಹುದು ಅಂತ ಅನುಮಾನ ಪಡ್ತೇವೆ. ರುಮ್ಯಾಟಿಕ್ ಫೀವರ್ ಅಂದರೆ ಸಂಧಿವಾತ ಜ್ವರ. ಇದು ಸಣ್ಣ ವಯಸ್ಸಿನಲ್ಲಿ ಅಂದರೆ 14ರಿಂದ 15, 16 ವಯಸ್ಸಿನ ಮಕ್ಕಳಲ್ಲಿ ಗಂಟಲು ನೋವು ಬಂದು ಹೋದ ನಂತರ ರುಮ್ಯಾಟಿಕ್ ಫೀವರ್ ಸಂಧಿವಾತ ಜ್ವರ ಕಾಣಿಸ್ಕೊಂಡು ಆ ಒಂದು ಮಕ್ಕಳಲ್ಲಿ ಜಾಯಿಂಟ್ ಪೇನ್ ಕೂಡ ಬರ್ತದೆ, ಹಾರ್ಟಿಗೂ ಸಂಬಂಧಪಟ್ಟ ಸಮಸ್ಯೆಗಳು ಬರ್ತದೆ. ಹೀಗಾಗಿ ಒಂದೊಂದು ವಯಸ್ಸಿನಲ್ಲಿ ಒಂದೊಂದು ಥರದ ಸಂಧಿವಾತಗಳನ್ನು ನಾವು ನೋಡ್ತೇವೆ.
ಸರ್, ಎಲ್ಲ ಕಾಯಿಲೆಗೂ ಒಂದು ಥರದ ಚಿಕಿತ್ಸೆ ಇರುತ್ತೆ. ಸೊ ಅದೇ ಥರ ಸಂಧಿವಾತ ಬಂದಿರೋ ರೋಗಿಗಳಿಗೆ ಯಾವ ಥರ ಚಿಕಿತ್ಸೆಗೆ ಒಳಪಡಿಸ್ಬೇಕಾಗತ್ತೆ ಸರ್?
ಸೊ ಮೊದಲಿಗೆ ಒಬ್ಬ ರೋಗಿಯು ನಮ್ಮ ಹತ್ತಿರ ಬಂದಾಗ ನಾವು ಅವರಿಗೆ ದೈಹಿಕ ಪರೀಕ್ಷೆಗೆ ಒಳಪಡಿಸ್ತೇವೆ. ದೈಹಿಕ ಪರೀಕ್ಷೆಯನ್ನು ಮಾಡಿದಾಗ ನಮಗೆ ಒಂದು ಸಣ್ಣ ಒಂದು ಕ್ಲೂ ಸಿಗ್ತದೆ, ಈ ವ್ಯಕ್ತಿಗೆ ಇವನಿಗೆ ಈ ಥರದ ಒಂದು ಸಂಧಿವಾತ ಇರಬಹುದು ಅಂತ. ಆಗ ನಾವೇನು ಮಾಡ್ತೇವೆ, ಆ ಸಂಧಿವಾತಕ್ಕೆ ಸಂಬಂಧಪಟ್ಟ ಒಂದು ಪರೀಕ್ಷೆಗಳನ್ನ, ರಕ್ತ ಪರೀಕ್ಷೆಗಳನ್ನ ಮಾಡಿಸ್ತೇವೆ. ಆ ಪರೀಕ್ಷೆಗೆ ಅನುಗುಣವಾಗಿ ನಾವು ಸಂಧಿವಾತಕ್ಕೆ ಚಿಕಿತ್ಸೆ ಮಾಡಲು ಶುರು ಮಾಡ್ತೇವೆ. ಸೊ ಈಗಿನ ಕಾಲದಲ್ಲಿ ಪ್ರತಿಯೊಂದು ಸಂಧಿವಾತಕ್ಕೂ ಕೂಡ ರೋಗವನ್ನು ಮಾರ್ಪಡಿಸುವಂತಹ ರೋಗ ನಿರೋಧಕ ಔಷಧಿಗಳು ಕೂಡ ಈಗ ಮಾರ್ಕೆಟ್ನಲ್ಲಿ ಬಂದಿದೆ. ಸೊ ಆ ರೀತಿಯ ಒಂದು ನಿರ್ಣಯವನ್ನು ಮಾಡಿ ನಾವು ಚಿಕಿತ್ಸೆಗೆ ಗುರಿಪಡಿಸ್ತೇವೆ. ಆದರೆ ಇಲ್ಲಿ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಈ ಚಿಕಿತ್ಸೆಯು ಕೆಲವಾರು ವರ್ಷಗಳ ತನಕ ನಡೆಸಬೇಕಾಗ್ತದೆ. ಎಸ್ಪೆಷಲಿ ರುಮಟಾಯ್ಡ್ ಸಂಧಿವಾತಕ್ಕೆ, ಆ್ಯಂಕ್ಲೋಸಿಂಗ್ ಸ್ಪಾಂಡಿಲೈಟಿಸ್ಗೆ ಅಥವಾ ಗೌಟ್ ಆರ್ಥರೈಟಿಸ್ಗೆ ಕೆಲವಾರು ವರ್ಷಗಳೇ ಇದಕ್ಕೆ ನಾವು ಚಿಕಿತ್ಸೆ ಮಾಡಬೇಕಾಗತ್ತೆ. ಹಾಗಾಗಿ ರೋಗಿಗಳು ನಾವು ಹೇಳಿದ ಸಮಯದಲ್ಲೇ ಬಂದು ನಮಗೆ ತೋರಿಸಿ ಅದನ್ನು ಚಿಕಿತ್ಸೆಯನ್ನು ಕಂಟಿನ್ಯೂ ಮಾಡುವುದು ಅವರಿಗೆ ಉತ್ತಮವಾಗ್ತದೆ.
ಸರ್, ಈಗ ಸುಮಾರು ಕಾಯಿಲೆಗಳಲ್ಲಿ ಈಗ ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಕೊಲೆಸ್ಟ್ರಾಲ್ ಇರ್ಬೋದು, ಒಂದಷ್ಟು ಆಹಾರ ಪದ್ಧತಿ ಬದಲಾವಣೆ ಮಾಡಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಸಂಧಿವಾತ ಬಂದಿರುವಂಥ ಪೇಷಂಟ್ಸಲ್ಲಿ ಆಹಾರ ಪದ್ಧತಿ ಬದಲಾವಣೆಗೆ ಏನಾದರೂ ಸಜೆಷನ್ಸ್ ಇದೆಯಾ ಸರ್?
ಆ್ಯಕ್ಚುಲಿ ನಾವು ಹೇಳೋ ರೀತಿಯಲ್ಲಿ ರುಮಟಾಯ್ಡ್ ಸಂಧಿವಾತ ಆಗಲಿ, ಯಾವುದೇ ಒಂದು ಸಂಧಿವಾತಕ್ಕೆ ಆ್ಯಕ್ಚುಲಿ ಈ ಥರ ಒಂದು ಆಹಾರ ನಿರ್ಬಂಧನೆ ಅಥವಾ ಪ್ರಮೇಯ ಇಲ್ಲ. ಆದರೆ ಗೌಟ್ ಆರ್ಥರೈಟಿಸ್ ಅಂತ ನಾನೇನು ಹೇಳಿದೆ ಆಗಲೇ, ಈ ಒಂದು ಸಂಧಿವಾತಕ್ಕೆ ಹೈ ಪ್ರೋಟೀನ್ ಅಂಶವುಳ್ಳ ಒಂದು ಆಹಾರವನ್ನು ನಾವು ಉಪಯೋಗಿಸಿದರೆ ಆ ಯೂರಿಕ್ ಆ್ಯಸಿಡ್ ಪ್ರಮಾಣ ದೇಹದಲ್ಲಿ ಜಾಸ್ತಿಯಾಗಿ ಆ ಒಂದು ರೋಗಿಗೆ ಪುನಃ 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 ಅವನು ಸಂಧಿವಾತಕ್ಕೆ ಒಳಗಾಗ್ತಾನೆ. ಹಾಗಾಗಿ ನಾವು ಗೌಟ್ ಆರ್ಥರೈಟಿಸ್ ಅಂದರೆ ಯೂರಿಕ್ ಆ್ಯಸಿಡ್ ಜಾಸ್ತಿಯಾಗಿ ಬರುವಂತಹ ಒಂದು ಸಂಧಿವಾತಕ್ಕೆ ಆಹಾರ ಪದ್ಧತಿಯಲ್ಲಿ ಬದಲಾವಣೆ ಮಾಡಿಕೊಳ್ಳಿ ಅಂತ ಹೇಳ್ತೇವೆ. ಆದರೂ ಕೂಡ ರುಮಟಾಯ್ಡ್ ಸಂಧಿವಾತ ಇರುವಂಥ ಕೆಲವು ರೋಗಿಗಳು ಬಂದು ಹೇಳ್ತಾರೆ, ಸರ್ ನಾನು ಆ ಥರ ಒಂದು ಪದಾರ್ಥ ತೊಗೊಂಡಿದ್ದಕ್ಕೆ ನನಗೆ ಜಾಸ್ತಿ ಆಯಿತು, ಈ ಥರ ಪದಾರ್ಥ ತೊಗೊಂಡಿದ್ದಕ್ಕೆ ಜಾಸ್ತಿ ಆಯಿತು ಅಂತ ನಮ್ಗೆ ಬಂದು ಹೇಳ್ತಾರೆ. ಆಗ ನಾವು ಅವರಿಗೊಂದು ಮಧ್ಯಂತರದ ಒಂದು ಉತ್ತರ ಕೊಡ್ತೇವೆ. ನಿನಗೆ ಯಾವುದು ಅಲರ್ಜಿ ಅನಿಸ್ತದೆ, ಯಾವುದು ನಿನಗೆ ತೊಂದರೆ ಮಾಡ್ತದೆ, ಅದನ್ನು ಬಿಟ್ಬಿಡು ಅಂತ ಹೇಳ್ತೇವೆ. ಸೊ ಹಾಗಾಗಿ ಪೇಷಂಟ್ಗೂ ಒಂಥರ ಸಮಾಧಾನ ಆಗ್ತದೆ.
ಸರ್, ಮುಂದಿನ ಪ್ರಶ್ನೆಯಲ್ಲಿ ಎರಡು ಉಪಪ್ರಶ್ನೆಗಳಿವೆ. ಈಗ ಅಂದಾಜಲ್ಲಿ ಈಗ ವಾತಾವರಣ ಬದಲಾವಣೆ ಆಯಿತು, ಈಗ ಬೇಸಿಗೆಯಿಂದ ಮಳೆ ಬಂತು, ಮಳೆಯಿಂದ ಚಳಿ ಬಂತು, ಇದರಿಂದ ಏನಾದರೂ ಸಂಧಿವಾತ ಬರೋ ಸಾಧ್ಯತೆ ಇರುತ್ತೆ? ಎರಡನೇದು, ಅದರಲ್ಲಿ ಈಗ ತುಂಬ ಜನ ಹೇಳ್ತಾರೆ, ನಮ್ಮ ಮನೇಲಿ ಗ್ರಾನೈಟ್ಸ್ ಫ್ಲೋರಿಂಗ್ ಇದೆ, ಮಾರ್ಬಲ್ ಫ್ಲೋರಿಂಗ್ ಇದೆ, ನಾವು ಅದರಿಂದ ನಡೆದಾದ್ಮೇಲಿಂದ ನಮಗೆ ಬರ್ತಾ ಇದೆ. ಸೊ ಅದಕ್ಕೂ ಇದಕ್ಕೂ ಏನಾದರೂ ಒಂದು ಲಿಂಕ್ ಥರ ಏನಾದರೂ ಇದೆಯಾ ಸರ್? ಅದರಿಂದ ಬರೋ ಸಾಧ್ಯತೆಗಳು ಇದೆಯಾ ಸರ್?
ಇದು ಒಂದು ಒಳ್ಳೆಯ ಪ್ರಶ್ನೆ ಅಂತ ಹೇಳ್ತೇನೆ. ಇದು ಸರ್ವೇಸಾಮಾನ್ಯವಾಗಿ ನಾವು ಪ್ರತಿದಿನ ನಮ್ಮ ಹೊರರೋಗಿ ವಿಭಾಗದಲ್ಲಿ ಕೇಳುವಂಥ ಪ್ರಶ್ನೆ ಇದು. ಸೊ ಸಾಮಾನ್ಯವಾಗಿ ಹವಾಮಾನ ಬದಲಾವಣೆಗಳಿಂದ ಸಂಧಿವಾತ ಬರುವ ಸಾಧ್ಯತೆ ಇಲ್ಲ. ಆದರೆ ಸಂಧಿವಾತ ರೋಗಿಯನ್ನು ಹೊಂದಿರುವಂಥ ವ್ಯಕ್ತಿಯು ಶೀತಕಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ತನ್ನ ನೋವು ಮತ್ತು ಊತವನ್ನು ಜಾಸ್ತಿ ಅನುಭವಿಸ್ತಾನೆ. ಅದಕ್ಕೆ ಸುಮಾರು ಕಾರಣಗಳಿದ್ದಾವೆ. ಒಂದು, ರಕ್ತ ಸಂಚಾರದಲ್ಲಿ ಅಡೆತಡೆಯಾಗಿ ಇರ್ಬೋದು, ಇಲ್ಲ ಕೆಲವು ಸಲ ಈ ಒಂದು ಎಸೆ atmospheric depression also can cause ಅಂತ ಹೇಳ್ತಾರೆ. ಸೊ ಹಾಗಾಗಿ ಹವಾಮಾನ ವೈಪರೀತ್ಯದಿಂದ ಸಂಧಿವಾತ ಬರುವುದಿಲ್ಲ. ಆದರೆ ಶೀತ ವಾತಾವರಣ ಇಲ್ಲ ಮಳೆಗಾಲದಲ್ಲಿ ಸಂಧಿವಾತದ ನೋವು ಜಾಸ್ತಿ ಆಗ್ಬೋದು. ಅದೇ ರೀತಿ ಸಂಧಿವಾತವಿರುವಂಥ ವ್ಯಕ್ತಿಯು ಮನೆಯಲ್ಲಿ ಗ್ರಾನೈಟ್ ನೆಲದ ಮೇಲೆ ನಡೆದಾಗ ಬರುವಂಥ ನೋವು ಕೂಡ ಅದೇ ಕಾರಣಕ್ಕೆ ಬರ್ತದೆ. ಅದರಿಂದ ಸಂಧಿವಾತ ಬರುವುದಿಲ್ಲ, ಆದರೆ ಬಂದಿರೋಂಥ ನೋವು ಉಲ್ಬಣವಾಗ್ತದೆ. ಹಾಗಾಗಿ ಅದರ ಬಗ್ಗೆ ಹೆದರುವಂಥ ಏನು ಅವಶ್ಯಕತೆ ಇಲ್ಲ.
ಈಗ ಹೇಳ್ತಾರೆ ಯಾವುದೇ ಒಂದು ಮಾತ್ರೆ ತೊಗೊಂಡ್ರು ಅದರ ಸೈಡ್ ಎಫೆಕ್ಟ್ಸ್ ಇರುತ್ತೆ ಹಾಗೆ ಅಂತೆಲ್ಲ ಹೇಳ್ತಾರೆ. ಈಗ ಅದರಲ್ಲೂ ಸ್ಟೀರಾಯ್ಡ್ ಮಾತ್ರೆ ಅಂತ ಕೇಳಿದ ತಕ್ಷಣ ಜನರಿಗೆ ಓ ಅದು ತೊಗೊಂಡ್ರೆ ಏನೋ ಆಗ್ಬಿಡುತ್ತೆ, ನನಗೆ ತುಂಬ ತೊಂದರೆ ಆಗುತ್ತೆ ಅದರಿಂದ ಅಂತ ಭಾವನೆ. ಈ ಸ್ಟೀರಾಯ್ಡ್ ಮಾತ್ರೆಯ ಪಾತ್ರ ಏನು ಸರ್ ಸಂಧಿವಾತದ ಟ್ರೀಟ್ಮೆಂಟಲ್ಲಿ?
ಸ್ಟೀರಾಯ್ಡ್ ಮಾತ್ರೆಯು ಸಂಧಿವಾತ ಚಿಕಿತ್ಸೆಯಲ್ಲಿ ಬಹಳ ಮಹತ್ವದ ಒಂದು ಪಾತ್ರವನ್ನು ಹೊಂದಿದೆ, ಅದರಲ್ಲಿ ಏನೂ ನಿಸ್ಸಂದೇಹವಿಲ್ಲ. ಆದರೆ ಅದನ್ನು ಒಂದು ವೈದ್ಯರ ಸಲಹೆ ಮೇರೆಗೆ ತೆಗೆದುಕೊಳ್ಳಬೇಕಾಗ್ತದೆ. ಅದನ್ನು ಯೂಸ್ ಮಾಡಬೇಕು, ಮಿಸ್ಯೂಸ್ ಆ್ಯಂಡ್ ಅಬ್ಯೂಸ್ ಮಾಡಬಾರ್ದು ಅಂತ ನಾವು ಹೇಳ್ತೇವೆ. ಹಾಗಾಗಿ ಸ್ಟೀರಾಯ್ಡ್ ಅನ್ನೋದು ಒಂದು ರಾಮಬಾಣ ಇದ್ದಂಗೆ ಅಂತಲೇ ಹೇಳ್ತೇನೆ ನಾನು. ಆದರೂ ಕೂಡ ಅದನ್ನು ವೈದ್ಯರ ಮೇರೆಗೆ ತೆಗೆದುಕೊಳ್ಬೇಕು, ಅವರು ಹೇಳಿದ ರೀತಿಯಲ್ಲೇ ತೆಕ್ಕೋಬೇಕು. ಇಲ್ಲ ಅಂದರೆ ಅದು ಎಷ್ಟು ಒಳ್ಳೆಯ ಪರಿಣಾಮಗಳನ್ನು ಹೊಂದಿದೆಯೋ ಅದೇ ರೀತಿಯ ಅಡ್ಡ ಪರಿಣಾಮಗಳನ್ನು ಕೂಡ ಹೊಂದಿದೆ. ಹಾಗಾಗಿ ಸ್ಟೀರಾಯ್ಡ್ ಅನ್ನೋದು ಒಂದು ಒಳ್ಳೆಯ ಮಾತ್ರೆ ಸರಿ, ಆದರೂ ಅದರ ಪರಿಣಾಮ ಅಡ್ಡ ಪರಿಣಾಮಗಳ ಬಗ್ಗೆ ತಿಳ್ಕೊಳ್ಳೋದು ಯಾವತ್ತೂ ಒಳ್ಳೆಯದು.
ಸರ್, ಕೊನೆಯದಾಗಿ ಒಂದು ಪ್ರಶ್ನೆ. ಈಗ ಸಂಧಿವಾತ ಬಂದಿರುವ ಒಬ್ಬ ರೋಗಿ ಸಂಪೂರ್ಣವಾಗಿ ಗುಣಮುಖನಾಗ್ತಾನ, ಪರ್ಮನೆಂಟ್ ಸೊಲ್ಯೂಷನ್ ಅನ್ನೋ ಥರ ಏನಾದರೂ ಇದೆಯಾ ಅವನಿಗೆ?
ಇದು ಒಂದು ಯಕ್ಷ ಪ್ರಶ್ನೆ ಅಂತಲೇ ಹೇಳ್ತೇನೆ. ಯಾಕಂದರೆ ನಾನು ಕೂಡ ನನ್ನ ಪ್ರಾಕ್ಟೀಸ್ ಶುರು ಮಾಡಿದಾಗ ಕೆಲವು ವ್ಯಕ್ತಿಗಳು ಬಂದಾಗ ನಿನಗೆ ಗುಣ ಆಗದೇ ಇಲ್ಲ ಅಂತ ಹೇಳ್ತಾ ಇದ್ದೆ. ಅವರು ಪರ್ಯಾಯ ಪದ್ಧತಿ ಕಡೆ ಹೋಗಿ ಕೆಲವಾರು ವರ್ಷಗಳ ನಂತರ ಬಂದಾಗ ಹೇಳಿದ್ದಾರೆ, ಸರ್ ನೀವು ನನಗೆ ಹಿಂಗೆ ಹೇಳಿಬಿಟ್ಟಿದ್ರಿ, ಈಗ ನೋಡಿ ನನಗೆಲ್ಲ ವಾಸಿಯಾಗಿದೆ ಅಂತಾರೆ. ಆಗ ನಾನು ಕಂಡುಹಿಡಿದ ಸಂಧಿವಾತ ನಿಜವಾದ ಸಂಧಿವಾತ ಇಲ್ಲೋ ಅಂತ ನನ್ನ ತಲೆಗೇನೆ ಒಂಥರ ಅನುಮಾನ ಬರ್ತದೆ. ಹಾಗಾಗಿ ಸಾಮಾನ್ಯವಾಗಿ ಎಲ್ಲ ಡಾಕ್ಟರ್ಗಳು ಹೇಳೋದೇನಪ್ಪ, ಸಂಧಿವಾತ ಗುಣಮುಖವಾಗಲ್ಲ. ಆದರೆ ಎಲ್ಲೋ ಒಂದು 2ರಿಂದ 5% ಜನಗಳಲ್ಲಿ ಗುಣಮುಖ ಅಂದರೆ ಅದು ತನ್ನ ಒಂದು ರೂಪವನ್ನು ತೋರಿಸ್ಬಿಟ್ಟು ಅದು ಮತ್ತೆ ತಣ್ಣಗಾಗ್ತದೆ. ಅದಕ್ಕೆ ನಾವು ಒಂಥರ ಬರ್ಂಟ್ ಔಟ್ ರುಮಟಾಯ್ಡ್ ಆರ್ಥರೈಟಿಸ್ ಅಂತ ಹೇಳ್ತೇವೆ. ಸೊ ಈ ಥರ ಒಂದು 2ರಿಂದ 5% ಜನರಲ್ಲಿ ವಾಸಿಯಾಗಿದ್ದನ್ನು ನಾನು ನೋಡಿದ್ದೇನೆ. ಬಟ್ ಯಾವ ಒಂದು ಪುಸ್ತಕನೂ ಇದರ ಬಗ್ಗೆ ತಿಳಿಸಿ ಹೇಳುವುದಿಲ್ಲ.
ಸರ್, ಇಷ್ಟೊತ್ತು ನಮಗೆ ಸಂಧಿವಾತ ಕಾಯಿಲೆಯ ಬಗ್ಗೆ ಡೀಟೇಲ್ ಆಗಿ ಎಲ್ಲ ನಮಗೆ ಹೇಳೋದಕ್ಕೆ ಡಾಕ್ಟರ್ ಶ್ರೀಕಾಂತ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ.